ಹನ್ನೆ ದಿವಸ ನಾನು ಮತ್ತು ಐದು ಜನ ಸೂಚಕರು ಬಂದು ನಾಮಿನೇಷನ್ ಮಾಡಿದ್ವಿ ಇವತ್ತು ಮಾಡೋ ಇಷ್ಟೇ ನಮ್ಮ ತಾಲೂಕಿನ ಎಲ್ಲ ಸೊಸೈಟಿಯ ಐವತ್ತೆರಡು ಜನ ಬಿ ಕೆ ಪಿ ಎಸ್ನ ಪ್ರತಿನಿಧಿಗಳು ನನ್ನ ಜೊತೆಗಿದ್ದಾರೆ ಅವ್ರನ್ನ ಕರ್ಕೊಂಡು ಇವತ್ತು ಒಂದು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೀನಿ ಅವರು ನಾವು ಬರ್ತೀವಿ ಬೆಳಗಾವಿ ಬ್ಯಾಂಕ್ ನೋಡಿಲ್ಲ ಬ್ಯಾಂಕ್ ಅಷ್ಟು ನೋಡ್ತೀವಿ ಅಂದ್ಕೂಡ ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ ಇದನ್ನು ಹೊರತುಪಡಿಸಿದರೆ ಇದಕ್ಕೇನು ಮತ್ತೊಂದು ಅರ್ಥ ಕಲ್ಪಿಸಬೇಕಾಗಿಲ್ಲ ಅದಕ್ಕೆ ಏನು ಉತ್ತರೂ ಇಲ್ಲ ಪತ್ರನೂ ಇಲ್ಲ ನಮ್ದು ನಮ್ಮ ಜನ ಜೊತೆ ಇದ್ರು ಬರ್ರಿ ಬರ್ತೀವಿ ಅಂದರು ಬರ್ರಂದ್ರು ಕರ್ಕೊಂಡ್ ಕರ್ಕೊಂಬಂದನು ಬ್ಯಾಂಕ್ ನೋಡ್ರಿ ನಾಮಿನೇಷನ್ ಫೈಲ್ ಮಾಡಿದನು ಮತ್ತೀಗ ಊರಿಗೆ ಹೋಗ್ತೀವಿ ಇಷ್ಟೇ ಮಾಡಿದ್ದಾರೆ ಸಭೆ ನಾನು ದಿನ ಒಂದು ಐದಾರು ಮಾಡಿದನು ಸಭೆಗಳನ್ನು ಮಾಡಲಿಕ್ಕೆ ಅವ್ರವರು ಹಕ್ಕದಾರ ನಾವು ಹಕ್ಕದಾರದಿ ನಾವು ಒಂದು ಐದಾರು ಸಭೆಗಳನ್ನು ನಿನ್ನೆ ಮಾಡಿದ್ದೀನಿ ಒಂಬತ್ತನೇ ಸಲೂ ಬಹುಶಃ ಹೌದು ಇದು ಒಂದು ರಾಜ್ಯದಲ್ಲಿ ಬಹುಶಃ ನನ್ನ ತಿಳಿದ ಮಟ್ಟಿಗೆ ಇದು ಒಂದು ದಾಖಲೆ ಆಗಿ ಇರ್ತದೆ ಯಾಕಂದ್ರೆ ನಲವತ್ತು ವರ್ಷ ಅದರೊಳಗ ಹತ್ತು ವರ್ಷ ಡೈರೆಕ್ಟ್ನಾಗಿ ಐದು ವರ್ಷ ಉಪಾಧ್ಯಕ್ಷನಾಗಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದಂಥ ಒಂದು ದಾಖಲೆ ಬೆಳಗಾವಿ ಜಿಲ್ಲೆಯ ಎಲ್ಲ ಜನರ ಆಶೀರ್ವಾದದಿಂದ ಎಲ್ಲರೂ ಸಹಕಾರಿಗಳ ಆಶೀರ್ವಾದದಿಂದ ಬ್ಯಾಂಕಿನ ಎಲ್ಲ ಹಿರಿಯ ಕಿರಿಯ ಸಿಬ್ಬಂದಿ ವರ್ಗದಿಂದ ಇದು ಶಕ್ ಆಗಿದೆ ಒಂಬತ್ತನೇ ಬಾರಿ ನಿನ್ನೆ ಒಂದು ಸಟ್ ಕೊಟ್ಟಿದ್ದೀನಿ ಇವತ್ತೊಂದು ಸಟ್ ಕೊಟ್ಟಿದ್ದೀನಿ ಇವತ್ತು ಬಹುಶಃ ನನ್ನ ಜೊತೆಗಿದ್ದಂಥ ಪ್ರತಿನಿ ಚ ಎಲ್ಲ ಪಿ ಕೆ ಪಿ ಎಸ್ಗಳ ಪ್ರತಿನಿಧಿಗಳ ಮುಖಾಂತರ ಬಂದು ಇವತ್ತು ಕೊಟ್ಟಿದ್ದೀನಿ ಓಕೆ ಹಾಂ ನಾಟ್ ಅಟ್ ಆಲ್ ನಾಟ್ ಎಟ್ ಆಲ್ ಯು ಡೋಂಟ್ ಥಿಂಕ್ ಲೈಕ್ ನಾವು ಬರ್ತಾ ಇದ್ನೇ ಅವರು ನಾವು ನೋಡ್ತೀವಿ ಬ್ಯಾಂಕ್ ನೋಡಿಲ್ಲ ಬಂದು ಎಂದೂ ನೋಡಿಲ್ಲ ಬರ್ತೀವಿ ಅಂದರು ನೆಡ್ರಿ ಬರು ನೀವು ಏನು ಅರ್ಥ ಕಲ್ಪಿಸ್ಕೋತರು ಈಗ ನೀವು ಅದಕ್ಕೆ ಅರ್ಥ ಏನು ಕಲ್ಪಿಸಿದ್ರು ನಮಗೆ ಹೇಳಕ್ಕಾಗೋದಿಲ್ಲ ನಾವು ಬಂದಂಥ ವಿಚಾರವನ್ನು ನಿಮ್ಗೆ ಸ್ಪ ಸ್ಪಷ್ಟಪಡಿಸಿದೀನಿ ಆ ನಿಟ್ಟಿನಲ್ಲಿ ಬಂದು ಈಗ ನಾಮಪತ್ರ ಸಲ್ಲಿಸಿದ್ದೀವಿ ಮರಳಿ ಹೋಗ್ತೀವಿ

ನೂರಕ್ಕೆ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಅಷ್ಟು ಮುಂದುವರಿತದೆ ಅದ್ ಎಲ್ಲಿ ಹೇಳಕ್ಕೆ ಹೋಗಿಲ್ಲ ನೀವೊಂದು ಹುಡ್ಡಿಸ್ ಹೇಳಕ್ಕೆ ಹೇಳಿ ನೀ ನನಗೆ ಇಲ್ಲ ಒಳ್ಳೆ ಜನರಿಗೆ ಸಂಸ್ಥೆ ಇರಬೇಕು ಅನ್ನೋದು ಅಭಿಪ್ರಾಯ ಇಷ್ಟೇ ಮಣಿ ಮಾಲಕ್ನಿಂದವನು ಒಳ್ಳೆ ಇರಬೇಕು ಕಿರಾಣಿ ಅಂಗಡಿ ಮಾಲಕನು ಒಳ್ಳೆ ಇರಬೇಕು ಸಂಸ್ಥೆ ಮಾಲಕ್ಕನೂ ಒಳ್ಳೆ ಇರಬೇಕು ಸಮಾಜದ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿಯೂ ಒಳ್ಳೆ ಮನುಷ್ಯ ಆದ್ರೆ ಇವತ್ತು ದಿವಸ ಸಮಾಜ ವ್ಯವಸ್ಥಿತವಾಗಿರ್ತದೆ ಮಣಿ ವ್ಯವಸ್ಥೆ ಆಗಿರ್ತದೆ ಅಂಗಡಿ ವ್ಯವಸ್ಥಿತವಾಗಿರ್ತದೆ ಅಂತ ಭಾವನೆ ಹೇಳಿದ್ದೀನಿ ಅಷ್ಟೇ ಹೌದೌದು ಅದನ್ನು ಓಪನ್ ಆಗಿ ಮತ್ತೆ ಇದ್ರ ಮೇಲೆ ಡಿಪೆಂಡ್ ಇದಾರೆ ಡೈರೆಕ್ಟ್ ಆ್ಯಂಡ್ ಇನ್ ಡೈರೆಕ್ಟ್ ಬಟ್ ಅದು ಉದ್ದೇಶ ನಮ್ದು ಅದೇ ಇದೆ ಅದನ್ನು ಜಿಲ್ಲೆ ಜನ ನಿರ್ಣಯ ಮಾಡ್ತಾರೆ ಈಗ ಹಿಂದೆ ಅಂದ್ರೆ ಐದು ವರ್ಷದ ಹಿಂದೆ ಉಮೇಶ್ ರೆಡ್ಡಿ ಸಾಹೇಬ್ ಇದ್ದಾಗ ಯಾವ ಕ್ಷೇತ್ರ ಯಾರು ಕ್ಯಾಂಡಿಡೇಟ್ ಆಗ್ಬೇಕಂತ ಅವರೇ ಡಿಸೈಡ್ ಮಾಡ್ತಿದ್ರು ನಿಲ್ಸಿದ್ರು ಆಯ್ಕೆ ಆಗ್ತಿದ್ರು ಹಂಗ ಹಂಗೇನ ತಮ್ ತಮ್ ಬಹುಶಃ ತಪ್ಪು ಕಲ್ಪನೆ ಇದೆ ತಪ್ಪು ಕಲ್ಪನೆ ಇದೆ ಬಹುಶಃ ಆಯಾ ತಾಲೂಕಿನ ಹಿರಿಯರು ಕೂಡಿ ಪಕ್ಷಾತೀತವಾಗಿ ರಾಜಕೀಯ ರಹಿತವಾಗಿರ್ತಕ್ಕಂಥ ನಿರ್ದರ್ಶಕರನ್ನ ಆಯ್ಕೆ ಮಾಡಿಕೊಡ್ತಿದ್ರು ಅವ್ರು ಹೇಳಿದನ್ನ ನಾವು ಸ್ವೀಕಾರ ಮಾಡೋದ್ರ ಮುಖಾಂತರ ಒಳ್ಳೆಯ ಒಂದು ಆಡಳಿತವನ್ನು ಕೊಡುವಂಥ ಕೆಲಸ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ನಡೀತಾ ಬಂದಿದೆ ಮತ್ತು ಚುನಾವಣೆ ಯಾವಾಗ ಆಗಿಲ್ಲ ಯಾವಾಗ ಚುನಾವಣೆ ಆಗಿಲ್ಲ ಈ ವರ್ಷ ಯಾವುದಕ್ಕೆ ಇದೆ ಅನ್ನೋದು ಭವಿಷ್ಯ ತಮಗೆಲ್ಲ ಗೊತ್ತಿದೆ ಆ ಒಂದು ನಿಟ್ಟಿನಲ್ಲಿ ಅವರು ಚುನಾವಣೆ ಮಾ ಯಾರೂ ಚುನಾವಣೆ ಮಾಡಲಿಕ್ಕೆ ಇಚ್ಛಿಸಿದ್ರೆ ಇವತ್ತು ದಿವಸ ಎಲ್ಲ ಹದಿನೈದು ತಾಲೂಕುಗಳು ಸಹಿತ ಚುನಾವಣೆ ಅದಿಸಲಿಕ್ಕೆ ಇಚ್ಛಿಸಿದ್ರು ಅವ್ರನ್ನ ಮಾತಾಡ್ತೀನಿ ಜವಾಬ್ದಾರಿ ಎಲ್ಲಾ ತಾಲೂಕು ಏನ್ ಅವಶ್ಯಕತೆ ಇಲ್ಲ ನನಗೆ ಆ ತಾಲೂಕಿನ ಇದಾರಲ್ಲ ಅವ್ರ ಆಯಾ ತಾಲೂಕು ಹಿಂದೂ ಯಾವಾಗ ತಗೊಂಡಿಲ್ಲ ನೀವು ನಮ್ಮನ್ನ ಬಯಸಿದ್ರು ಜನ ಅವ್ರ ಪ್ರೀತಿಗೋಸ್ಕರ ಬಯಸಿರ್ಬೇಕು ಅದಣ್ಣಕ್ ಬರಂಗಿಲ್ಲ ಆದ್ರೆ ಜವಾಬ್ದಾರಿಗಳನ್ನು ಇವತ್ತು ದಿವಸ ಆಯಾ ತಾಲೂಕಿನ ಜನ ಅಲ್ಲಿ ತಾಲೂಕಿನ ಪಿ ಕೆ ತಗೋದ್ ಮುಖಾಂತರ ಒಟ್ಟಾರೆ ಆಗಿರ್ತಕ್ಕಂಥ ಒಳ್ಳೆಯ ಆಡಳಿತ ಕೊಡಬೇಕು ಅನ್ನುವಂತ ವಿಚಾರದಲ್ಲಿ ಜನ ಈ ರೀತಿಯಾಗಿ ಬಯಸ್ತಾರೆ ಅದು ಬರೋದಕ್ಕೆ ಜವಾಬ್ದಾರಿಗೆ ಸಂಬಂಧ ಏನಪ್ಪಾ ಹೋಗ್ಬಾರ್ದು ಕರದಾಗ ಯಾರು ಕೆಡ್ತಾರ ಹೋಗೋಣ ಇನ್ನು ಹೋಗಬಾರಿ ಅಲ್ಲ ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟಿದ್ದೀನಿ ಅದನ್ನು ಕೆಣಿ ಕೆಣಕ್ಕೆ ತೆಗೆದು ನಿಮ್ಮ ಹತ್ಪಟ್ಟರು ನಾನು ಅದನ್ನು ಯಾವುದು ಹ್ಮ್ ಇಡೀ ಜಿಲ್ಲೆಗೆ ಇರ್ತಕ್ಕಂತ ಹದಿನೈದು ತಾಲೂಕಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅದೇ ತಾಲೂಕಿನಾಗಿರ್ತಕ್ಕಂಥ ನಾಯಕರಿದ್ದಾರೆ ಎಲ್ಲಾ ಹದಿನೈದು ನಾಯಕರು ಕೂಡ್ಕೊಂಡು ಇವತ್ತು ದಿವಸ ಒಳ್ಳೆಯ ಆಡಳಿತವನ್ನು ಕೊಡುವಂತ ವ್ಯವಸ್ಥೆ ಮಾಡ್ತಾರೆ ಎಲ್ಲರೂ ಹದಿನೈದು ಹದಿನೈದು ಜನ ಕೂಡಿದಾಗ ಒಳ್ಳೆಯ ನಾಯಕತ್ವಕ್ಕೆ ಒಂದು ಪುಷ್ಟಿ ಬರ್ತದೆ ಒಂದು ಶಕ್ತಿ ಬರ್ತದೆ ಹದಿನೈದು ಜನ ಕೂಡಿ ಅದ್ ಸರಿ ಮಾಡ್ತಾರೆ ಏನೋ ಜಿಲ್ಲೆ ಗೆ ನೀ ಉಮೇಶ್ ಚಂದ್ರ ನಾಯಕ ಅವರು ಹ್ಮ್ ಅವರು कैंडिडेट ಆಗಿ ಕೇಳಿದ್ರು ಜಿಲ್ಲಾ ಸುತಮಗಳ ರಾಯಪುರ ಆಕ್ಷನ್ ಮಾಡಿದ್ದೀವಿ ಸೊ ತಕ್ಕಂತ ಮೊದಲು ಅವರೇ ಮೇದು ತಮ್ಮಲ್ಲಿ ನಾನು ಜೋನರ ಬೈಕಂತ ಗುಂಟಾವನ ಆಯೋಜನೆ ಮಾಡ್ತೀನಿ ಸೊ ಇಲ್ಲಿ ಏನು ಹೇಳಬೇಕು ಜಿಲ್ಲೆ ವ್ಯಾಪ್ತಿ ಕೂಡ ತಾವೇ ಇನ್ವೋಲ್ವ್ ಮಾಡ್ತೀರಾ ಜಿಲ್ಲಲ್ಲ ಅದನ್ನ ಜನ ನಿರ್ಣಯಿಸೆ ನಾನು ಈಗ ಜಿಲ್ಲಾ ವ್ಯಾಪ್ತಿ ಸಂಚರಿಸ ಬಗ್ಗೆ 2 3 ಸಲ ಹೇಳಿದೀನಿ ಯಾವ ಯಾವ ತಾಲೂಕಿನವರು ನಾನು ಕರೀತಾರೆ ಅಲ್ಲಿ ಹೋಗಿ ನಾನು ಪಾಲ್ಗೊಳ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ ಮತ್ತು ಈ ಚುನಾವಣೆ ಮುಗಿದ ನಂತರ ಅದನ್ನು ಜಾಬನ್ನು ನಾನು ಕೊಟ್ಟರೆ ನಾನು ಸಮರ್ಥವಾಗಿ ನಿಭಾಯಿಸ್ತೀನಿ ನನಗೆ ಗೊತ್ತಿಲ್ಲ ಇಲ್ಲಿ ಗೊತ್ತಿಲ್ಲ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ಅದು ಒಂದು ಸ್ವಾಮಿಗಳು ಒಂದು ಸಮಾಜದ ಒಂದು ಸಭೆಯನ್ನು ಕರೆದಿದ್ರು ಸಮಾಜದಲ್ಲಿ ಈಗ ಉಪ ಪಂಗಡಗಳ ಒಂದು ಸ್ವಲ್ಪ ತಿಕ್ಕಾಟ ಭಾಳ ಜಾರಿ ಭಾಳ ಜೋರಾಗಿದೆ ಅದಕ್ಕೆ ಸಮಾಜ ಸರಿಯಾಗಿರಬೇಕಾದ್ರೆ ಅದಕ್ಕೆ ಉಪಪಂಗಡಗಳನ್ನು ಭಾಳ ನೆಚ್ಕೊಂಡಿರಬಾರ್ದು ಅನ್ನೋಂಥ ಸಲಹೆ ಮಾರ್ಗದರ್ಶನ ಮಾಡಿದರೆ ಹೊರತಾಗಿ ರಾಜಕೀಯ ವ್ಯವಸ್ಥೆ ಬಗ್ಗೆ ಏನು ಮಾತಾಡಲಿಲ್ಲ ನಿನ್ನೆ ದಿವಸ ನಾನು ಮತ್ತು ಐದು ಜನ ಸೂಚಕರು ಬಂದು ನಾಮಿನೇಷನ್ ಮಾಡಿದ್ವಿ ಇವತ್ತು ಮಾಡೋ ಇಷ್ಟೇ ನಮ್ಮ ತಾಲೂಕಿನ ಎಲ್ಲ ಸೊಸೈಟಿಯ ಐವತ್ತೆರಡು ಜನ ಪಿ ಕೆ ಪಿ ಎಸ್ನ ಪ್ರತಿನಿಧಿಗಳು ನನ್ನ ಜೊತೆಗಿದ್ದಾರೆ ಅವ್ರನ್ನ ಕರ್ಕೊಂಡು ಇವತ್ತು ಒಂದು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೀನಿ ಅವರು ನಾವು ಬರ್ತೀವಿ ಬೆಳಗಾವಿ ಬ್ಯಾಂಕ್ ನೋಡಿಲ್ಲ ಬ್ಯಾಂಕ್ ಅಷ್ಟು ನೋಡ್ತೀವಿ ಅಂದ್ಕೊಳ್ಳಿ ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ ಇದನ್ನು ಹೊರತುಪಡಿಸಿದ್ರೆ ಇದಕ್ಕೆ ಮತ್ತೊಂದು ಅರ್ಥ ಕಲ್ಪಿಸಬೇಕಾಗಿಲ್ಲ ಅದಕ್ಕೇನು ಇಲ್ಲ ಪತ್ರನೂ ಇಲ್ಲ ನಮ್ದು ನಮ್ಮ ಜನ ಜೊತೆ ಇದ್ರು ಬರ್ರಿ ಬರ್ತೀವಿ ಅಂದ್ರು ಬರ್ರಿ ಕರ್ಕೊಂಡ್ ಬಂದನು ಬ್ಯಾಂಕ್ ನೋಡ್ರು ನಾಮಿನೇಷನ್ ಫೈಲ್ ಮಾಡಿದನು ಮತ್ತೀಗ ಊರಿಗೆ ಹೋಗ್ತೀವಿ ಇಷ್ಟೇ ಮಾಡಿದ್ದಾರೆ ಸಭೆಗಳನ್ನು ನಾನು ದಿನ ಒಂದು ಐದಾರು ಮಾಡಿದನು ಸಭೆಗಳನ್ನು ಮಾಡಲಿಕ್ಕೆ ಅವ್ರವರು ಹಕ್ಕದಾರ ನಾವು ಹಾಕದಾರ ನಾವು ಒಂದು ಐದಾರು ಸಭೆಗಳನ್ನು ನಿನ್ನೆ ಮಾಡಿದೀನಿ ಬಹುಶಃ ಹೌದು ಹೌದು ಇದು ಒಂದು ರಾಜ್ಯದಲ್ಲಿ ಬಹುಶಃ ನನ್ನ ತಿಳಿದ ಮಟ್ಟಿಗೆ ಇದು ಒಂದು ದಾಖಲೆ ಆಗಿ ಇರ್ತದೆ ಯಾಕಂದ್ರೆ ನಲವತ್ತು ವರ್ಷ ಅದರೊಳಗೆ ಹತ್ತು ವರ್ಷ ಡೈರೆಕ್ಟ್ನಾಗಿ ಐದು ವರ್ಷ ಉಪಾಧ್ಯಕ್ಷನಾಗಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದಂಥ ಒಂದು ದಾಖಲೆ ಬೆಳಗಾವಿ ಜಿಲ್ಲೆಯ ಎಲ್ಲ ಜನರ ಆಶೀರ್ವಾದದಿಂದ ಎಲ್ಲರೂ ಸಹಕಾರಿಗಳ ಆಶೀರ್ವಾದದಿಂದ ಬ್ಯಾಂಕಿನ ಎಲ್ಲ ಹಿರಿಯ ಕಿರಿಯ ಸಿಬ್ಬಂದಿ ವರ್ಗದಿಂದ ಇವತ್ತು ಶಕ್ ಆಗಿದೆ ಒಂಬತ್ತನೇ ಬಾರಿ ನಿನ್ನೆ ಒಂದು ಸಟ್ ಕೊಟ್ಟಿನಿ ಇವತ್ತೊಂದು ಸಟ್ ಕೊಟ್ಟಿದ್ದೀನಿ ಇವತ್ತು ಬಹುಶಃ ನನ್ನ ಜೊತೆಗಿದ್ದಂಥ ಪ್ರತಿನಿ ಎಲ್ಲ ಪಿ ಎಸ್ಗಳ ಪ್ರತಿನಿಧಿಗಳ ಮುಖಾಂತರ ಬಂದು ಇವತ್ತು ಕೊಟ್ಟಿದಟ್ ಆಲ್ ಯು ಡೋಂಟ್ ಥಿಂಕ್ ಲೈಕ್ ನಾವು ಬರ್ತಾ ಇದ್ನೇ ಅವರು ನಾವು ನೋಡ್ತೀವಿ ಬ್ಯಾಂಕ್ ನೋಡಿಲ್ಲ ಎಂದೂ ನೋಡಿಲ್ಲ ಬರ್ತೀವಿ ಅಂದ್ರು ನೀವು ಏನು ಅರ್ಥ ಕಲ್ಪಿಸ್ಕೊತರು ಈಗ ನೀವು ಅದಕ್ಕೆ ಅರ್ಥ ಏನು ಕಲ್ಪಿಸಿದ್ರು ನಮ್ಗೆ ಹೇಳಕ್ಕಾಗದ ನಾವು ಬಂದದ್ದು ವಿಚಾರವನ್ನು ನೀವು ಸ್ಪಷ್ಟಪಡಿಸಿದೀನಿ ಆ ನಿಟ್ಟಿನಲ್ಲಿ ಬಂದು ಈಗ ನಾಮಪತ್ರ ಸಲ್ಲಿಸಿದೀವಿ ಹೋಗ್ತೀವಿ ಏನಿಲ್ಲ ಅಗ್ರಸಿವ್ ಆಗಿದ್ದೀನಿ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಮುಗಿಸ್ಕೊಂಡು ಇಲ್ಲಿ ಬನ್ನಿ ನೀವು ಅದಕ್ಕೆ ಹೇಳಿದೆ ಹೇಗ ಅವ್ರಿಗೆ ಐವತ್ತೆರಡು ಜನ ಇಲ್ಲ ನನ್ನ ಜೊತೆಗಿದ್ದಾರೆ ಅದ್ ನಾ ಎಲ್ಲಿ ಹೇಳಕ್ ಹೋಗಿಲ್ಲ ನೀವಂದು ಹುಡ್ ಹೇಳಕ್ಕ ಹೇಳಿ ನೀ ನನಗೆ ಬೇಕು ಇಲ್ಲ ಒಳ್ಳೆ ಜನರಿಗೆ ಸಂಸ್ಥೆ ಇರ್ಬೇಕು ಅನ್ನೋದು ಅಭಿಪ್ರಾಯ ಇಷ್ಟೇ ಮಣಿ ಮಾಲಕ್ನಿಂದವನು ಒಳ್ಳೆ ಇರಬೇಕು ಕಿರಾಣಿ ಅಂಗಡಿ ಮಾಲಕ್ಕನೂ ಒಳ್ಳೆ ಇರಬೇಕು ಸಂಸ್ಥೆ ಮಾಲಕ್ನೂ ಒಳ್ಳೆ ಇರಬೇಕು ಸಮಾಜದ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿಯೂ ಒಳ್ಳೆ ಮನುಷ್ಯ ಆದ್ರೆ ಇವತ್ತು ದಿವಸ ಸಮಾಜ ವ್ಯವಸ್ಥಿತವಾಗಿರ್ತದೆ ಮಣಿ ವ್ಯವಸ್ಥೆ ಆಗಿರ್ತದೆ ಅಂಗಡಿ ವ್ಯವಸ್ಥಿತವಾಗಿರ್ತದೆ ಅಂತ ಭಾವಣೆಯಿಂದ ಹೇಳಿದ್ದೀನಿ ಅಷ್ಟೇ ಹೌದು ಹೌದು ಅದನ್ನು ಓಪನ್ ಆಗಿ ಮತ್ತೆ ಇದ್ರ ಮೇಲೆ ಡಿಪೆಂಡ್ ಇದಾರೆ ಡೈರೆಕ್ಟ್ ಆ್ಯಂಡ್ ಇನ್ ಡೈರೆಕ್ಟ್ ಬಟ್ ಅದು ಉದ್ದೇಶ ನಮ್ದು ಅದೇ ಇದೆ ಅದನ್ನು ಜಿಲ್ಲೆ ಜನ ನಿರ್ಣಯ ಮಾಡ್ತಾರೆ ಈಗ ಹಿಂದೆ ಅಂದ್ರೆ ಐದು ವರ್ಷದ ಹಿಂದೆ ಉಮೇಶ್ ಕಂತಿ ಸಾಹೇಬ್ ಇದ್ದಾಗ ಯಾವ ಕ್ಷೇತ್ರ ಯಾವ ಕ್ಯಾಂಡಿಡೇಟ್ ಆಗ್ಬೇಕು ಡಿಸೈಡ್ ಮಾಡ್ತಿದ್ರು ಆಯ್ಕೆ ಆಗ್ತದೆ ಹಂಗೆ ತಮ್ಗೆ ತಮ್ಗೆ ಬಹುಶಃ ತಪ್ಪು ಕಲ್ಪನೆ ಇದೆ ತಪ್ಪು ಕಲ್ಪನೆ ಇದೆ ಬಹುಶಃ ಆಯಾ ತಾಲೂಕಿನ ಹಿರಿಯರು ಕೂಡಿ ಪಕ್ಷಾತೀತವಾಗಿ ರಾಜಕೀಯ ರಹಿತವಾಗಿರ್ತಕ್ಕಂಥ ನಿರ್ದರ್ಶಕರನ್ನ ಆಯ್ಕೆ ಮಾಡಿಕೊಡ್ತಿದ್ರು ಅವ್ರು ಹೇಳಿದನ್ನ ನಾವು ಸ್ವೀಕಾರ ಮಾಡೋದ್ರ ಮುಖಾಂತರ ಒಳ್ಳೆಯ ಒಂದು ಆಡಳಿತವನ್ನು ಕೊಡುವಂಥ ಕೆಲಸ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ನಡೀತಾ ಬಂದಿದೆ ಮತ್ತು ಚುನಾವಣೆ ಯಾವಾಗ ಆಗಿಲ್ಲ ಯಾವಾಗ ಚುನಾವಣೆ ಆಗಿಲ್ಲ ಈ ವರ್ಷ ಯಾವುದಕ್ಕೆ ಇದೆ ಅನ್ನೋದು ಭವಿಷ್ಯ ತಮಗೆಲ್ಲ ಗೊತ್ತಿದೆ ಆ ಒಂದು ನಿಟ್ಟಿನಲ್ಲಿ ಅವರು ಚುನಾವಣೆ ಮಾ ಯಾರೂ ಚುನಾವಣೆ ಮಾಡಲಿಕ್ಕೆ ಇಚ್ಛಿಸಿದ್ರೆ ಇವತ್ತು ದಿವಸ ಎಲ್ಲ ಹದಿನೈದು ತಾಲೂಕುಗಳು ಸಹಿತ ಚುನಾವಣೆ ಹದ್ಲಿಕ್ಕೆ ಇಚ್ಛಿಸಿದವ್ರನ್ನ ಮಾತೇಳ್ತೀನಿ ಜವಾಬ್ದಾರಿ ಏನು ಅವಶ್ಯಕತೆ ತಾಲೂಕಿನ ಆಯಾ ತಾಲೂಕು ಹಿಂದೂ ಯಾವಾಗ ತಗೊಂಡಿಲ್ಲ ನಮ್ಮನ್ನ ಬಯಸಿದ್ರು ಜನ ಅವ್ರ ಪ್ರೀತಿಗೋಸ್ಕರ ಬಯಸಿರ್ಬೇಕು ಅದಣ್ಣಕ್ ಬರಂಗಿಲ್ಲ ಆದ್ರೆ ಜವಾಬ್ದಾರಿಗಳನ್ನು ಇವತ್ತು ದಿವಸ ಆಯಾ ತಾಲೂಕಿನ ಜನ ಅಲ್ಲಿ ತಾಲೂಕಿನ ಪಿ ಕೆ ಪೀಸ ತಗೋದ್ ಮುಖಾಂತರ ಒಟ್ಟಾರೆ ಆಗಿರ್ತಕ್ಕಂಥ ಒಳ್ಳೆಯ ಆಡಳಿತ ಕೊಡಬೇಕು ಅನ್ನುವಂತ ವಿಚಾರದಲ್ಲಿ ಜನ ಏನು ಈ ರೀತಿಯಾಗಿ ಬಯಸ್ತಾರೆ ಅದು ಬರೋದಕ್ಕೆ ಯಾರು ಜವಾಬ್ದಾರಿಗೆ ಸಂಬಂಧ ಏನಪ್ಪಾ ಹೋಗ್ಬಾರ್ದು ಕರಾಗ ಯಾರು ಕೆಡ್ತಾರ ಹೋಗೋಣ ಇನ್ನು ಹೋಗಿದ್ದೀನಿ ಅಲ್ಲ ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟಿದ್ದೀನಿ ನೀವು ಅದನ್ನು ಕೆಣಿ ಕೆಣಕ್ಕೆ ತಗೋ ನಿಮ್ಮ ಹತ್ಪಟ್ಟರು ನಾನು ಅದನ್ನು ಯಾವುದು ಹ್ಮ್ ಇಡೀ ಜಿಲ್ಲೆಗೆ ಇರ್ತಕ್ಕಂತ ಹದಿನೈದು ತಾಲೂಕಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅದೇ ತಾಲೂಕಿನಾಗಿರ್ತಕ್ಕಂಥ ನಾಯಕರಿದ್ದಾರೆ ಎಲ್ಲ ಹದಿನೈದು ನಾಯಕರು ಕೂಡ್ಕೊಂಡು ಇವತ್ತು ಸಹ ಒಳ್ಳೆಯ ಆಡಳಿತವನ್ನು ಕೊಡುವಂತ ವ್ಯವಸ್ಥೆ ಮಾಡ್ತಾರೆ ಎಲ್ಲರೂ ಹದಿನೈದು ಹದಿನೈದು ಜನ ಕೂಡಿದಾಗ ಒಳ್ಳೆಯ ನಾಯಕತ್ವಕ್ಕೆ ಒಂದು ಪುಷ್ಟಿ ಬರ್ತದೆ ಒಂದು ಶಕ್ತಿ ಬರ್ತದೆ ಹದಿನೈದು ಜನ ಕೂಡಿ ಅದ್ ಸರಿ ಮಾಡಿ

ಯಾವ ಯಾವ ತಾಲೂಕಿನವರು ನಾನು ಕರೀತಾರೆ ಅಲ್ಲಿ ಹೋಗಿ ನಾನು ಪಾಲ್ಗೊಳ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ ಮತ್ತು ಈ ಚುನಾವಣೆ ಮುಗಿದ ನಂತರ ಅದನ್ನ ಜವಾಬ್ದಾರಿ ನಾನು ಕೊಟ್ಟರೆ ನಾನು ಸಮರ್ಥವಾಗಿ ನಿಭಾಯಿಸ್ತೀನಿ ನನಗೆ ಗೊತ್ತಿಲ್ಲ ಇಲ್ಲಿ ಗೊತ್ತಿಲ್ಲ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ಅದು ಒಂದು ಸ್ವಾಮಿಗಳು ಒಂದು ಸಮಾಜದ ಒಂದು ಸಭೆಯನ್ನು ಕರೆದಿದ್ರು ಸಮಾಜದಲ್ಲಿ ಈಗ ಉಪ ಪಂಗಡಗಳ ಒಂದು ಸ್ವಲ್ಪ ತಿಕ್ಕಾಟ ಭಾಳ ಜಾರಿ ಬಹಳ ಜೋರಾಗಿದೆ ಅದಕ್ಕೆ